ಎಲ್ರಿಗೂ ನಮಸ್ಕಾರ. ದಯವಿಟ್ಟು ನಾನು ಎಂತಿನೋ ಕಾಣೋ ಥರ ಫ್ರೇಮ್ ಇಡಿ ಪ್ಲೀಸ್.
ಇಲ್ಲ, ಆಕ್ಚುಲಿ ಸರಿ ಕೆಳಗಿದೆ.
ಕರೆಕ್ಟಾಗಿದೆಯಾ?
ಹಾ,
ಓಕೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿರಂಜನ್ ದೇಶಪಾಂಡೆ ಮಾತಾಡ್ತಾ ಇದ್ದೀನಿ. ಇವಾಗ ತಾನೇ juni ಅನ್ನೋ ಒಂದು ಅದ್ಭುತವಾದ ಸಿನಿಮಾ ನೋಡ್ಕೊಂಬಂದೆ. ಯೂಶ್ವಲಿ ನನಗೆ ಈ ಪ್ರೀಮಿಯರ್ ಶೋಗೆ ಬರೋಕ್ಕೆ ಭಯ, ಇಲ್ಲಿ ಬಂದು ಎಲ್ಲದನ್ನೂ ಅದ್ಭುತ ಅಂತ ಹೇಳ್ಬೇಕಲ್ಲ ಅನ್ನೋದು ಒಳಗಡೆ ಒಂಥರ ಮನಸ್ಸಿಗೆ ಬೇಜಾರಾಗುವಂಥ ಕ್ಷಣ ಅದು. ಬಟ್ ಇವತ್ತು ಮನಸಾರೆ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಭಾಳ ಖುಷಿ ಆಯಿತು. ಒಂಥರ ಹಾಲಿವುಡ್ ನೋಡ್ದಂಗೆ ಆಯಿತು, ಮಧ್ಯೆ ಒಂದು ಮಲಯಾಳಂ ಸಿನಿಮಾ ನೋಡ್ದಂಗೆ ಆಯಿತು. ಏನೋ ಒಂದು ಬೇರೆನೇ ಛಾಪು ಮೂಡಿಸಿದೆ ಈ ಸಿನಿಮಾ. ನಿರ್ದೇಶಕರು ಹ್ಯಾಟ್ಸ್ ಆಫ್ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸ್ಟೋರಿ ಓರಿಯೆಂಟೆಡ್ ಸಿನಿಮಾಗಳು ಬರೋದೇ ಕಮ್ಮಿ ಅಂತ ಎಲ್ಲರೂ ಸುಮ್ಮನೆ ಹೇಳ್ತಾ ಇರ್ತಾರೆ. ಏನೋ ಒಂದು ಇದು, ಏನೋ ಒಂದು ಬಿಲ್ಡಪ್ಪು, ಅದು ಎಂಥದ್ದು ಇಲ್ಲ, ಖಾಲಿಪಿಲಿ ಏನಿಲ್ಲ, ಬರೀ ಕಥೆಗೆ ಒತ್ತು ಕೊಟ್ಟಿದ್ದಾರೆ. ಆ್ಯಂಡ್ ಅದ್ಭುತವಾದ ಕೆಲಸವನ್ನು ತೆಗ್ದಿದ್ದಾರೆ, ಬ್ಯೂಟಿಫುಲ್ಲಾಗಿ ತೋರಿಸಿದ್ದಾರೆ. ನನ್ನ ಭಾಳ ಕ್ಲೋಸ್ ಫ್ರೆಂಡ್ ನಕುಲ್ ಅಭಯಂಕರ್ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆ್ಯಂಡ್ ಹೀರೋಯಿನ್ ಪರ್ಫಾರ್ಮೆನ್ಸ್ ಏನ್ರಿ ಇದು, ಅಪ್ಪ! ನಿಜವಾಗ್ಲೂ ಪ್ರೊಡ್ಯೂಸರ್ಗೆ ದೊಡ್ಡ ಹ್ಯಾಟ್ಸ್ ಆಫ್ ಹೇಳೋಕೆ ಇಷ್ಟಪಡ್ತೀನಿ. ಮಲ್ಟಿ ಸ್ಟಾರರು ಜಾಸ್ತಿ ಆ್ಯಕ್ಟರ್ನ ತಗೊಂಬಂದ್ರೆ ದುಡ್ಡು ಜಾಸ್ತಿ ಆತೆ ಅಂದ್ಬಿಟ್ಟು ಒಬ್ಬರ ಕೈಯಲ್ಲೇ ನಾಲ್ಕು ನಾಲ್ಕು ಆ್ಯಕ್ಟಿಂಗ್ ಮಾಡಿಸಿದ್ದಾರೆ. ಏನು ಆ್ಯಕ್ಟಿಂಗ್ ಅದು, ಅಬ್ಬಬ್ಬಬ್ಬ, ಅಮೇಝಿಂಗ್ ಆಗಿದೆ. ಬಟ್ ಇಲ್ಲ, ನಿಜವಾಗ್ಲೂ ಹೀರೋಯಿನ್ಗೆ ಜೋಕ್ ಸಪಾಟ್ ಹೇಳ್ತಾ ಇದೀನಿ, ಮೊದಲನೇ ಸಿನಿಮಾ ಅಂತ ಯಾವುದೇ ಕಾರಣಕ್ಕೂ ಅನ್ಸಲ್ಲ. ಅದು ನೆಕ್ಸ್ಟ್ ಅವ್ರು ಕನ್ನಡ ಇಂಡಸ್ಟ್ರಿಯ ಕ್ರಶ್ ಅನ್ಬೋದು, ತಮ್ಮ ಚಂದನವನದ ಏನು ಬೇಕಾದ್ರೆ ಅನ್ಬೋದು, ಅವ್ರಿಗೆ ಹೀರೋಯಿನ್ ದೊಡ್ಡ ಹೀರೋಯಿನ್ ಅನ್ಬೋದು, ಗ್ರೇಟ್ ಪೊಟೆನ್ಷಿಯಲ್ ಅನ್ಬೋದು, ಏನು ಬೇಕಾದ್ರೂ ಅನ್ಬೋದು. ಆ್ಯಂಡ್ pruthvi ambar ಸೂಪರಾಗಿ ಮಾಡ್ಯಾರೆ. ಸೊ ಓವರ್ ಆಲ್ ಮೂವಿನೇ ತುಂಬ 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 ಚೆನ್ನಾಗಿದೆ. ಸೊ ಒಂದು serious subject, multiple personality disorder ಅನ್ನೋ ಒಂದು ಸೀರಿಯಸ್ ಸಬ್ಜೆಕ್ಟ್ನ ಈ ಥರನೂ ಹೇಳ್ಬೋದಾ ಅಂತ ತೋರಿಸಿದ್ದಾರೆ. ದಯವಿಟ್ಟು ಖಂಡಿತವಾಗ್ಲೂ ಎಲ್ಲರೂ ಈ ಸಿನಿಮಾನ ನೋಡಿ, ದಯವಿಟ್ಟು ಈ ಟೀಮ್ನ ಸಪೋರ್ಟ್ ಮಾಡಿ. ಇನ್ನೂ ಇದೇ ಥರ ಒಳ್ಳೊಳ್ಳೆ ಸಿನಿಮಾಗಳು ನಮ್ಮ ಕನ್ನಡದಲ್ಲಿ ಬರಂಗೆ ಮಾಡಿ. Thank you. ಖಂಡಿತವಾಗ್ಲೂ ಈ ಸಿನಿಮಾ ನೋಡಿದ ನನ್ನ ಜೀವನದಲ್ಲಿ ಆದಂಥ ಸಾಕಷ್ಟು ಘಟನೆಗಳು ನನಗೆ ನೆನಪಾಯಿತು. ಒಂದು ಸೆಕೆಂಡ್ ಆ ಹೀರೋಯಿನ್ ನೋಡ್ತಾ ಇದ್ರೆ ನಂಗೆ ನನ್ನ ಹೆಂಡ್ತಿನೇ ನೋಡ್ದಂಗೆ ಆಗ್ತಾ ಇತ್ತು. ನಾನೊಬ್ನೇ ಅಂತಲ್ಲ, ಯಾರ ಹೆಂಡತಿ ಆದರೂ ಅಷ್ಟೇ. ನೀವು ಒಬ್ಬಳ ಮದುವೆ ಆಗಿರ್ತೀರಾ, ಮದುವೆ ಆದ್ಮೇಲೆ ಗೊತ್ತಾಗುತ್ತೆ, ಓ ಇವರಲ್ಲಿ ನಾಲ್ಕು ಜನ ಇದ್ದಾರೆ ಅಂತ. ಸೀರೆ ಕೊಡ್ಸಿಲ್ಲ ಅಂದಾಗ ಒಬ್ಳು ಆಚೆ ಬರ್ತಾಳೆ, ಇನ್ನೊಂದು ಹುಡುಗಿ ಹಿಂಗೆ ನೋಡಿದಾಗ ಇನ್ನೊಂದು ಯಾರೋ ಆಚೆ ಬರ್ತಾಳೆ. ಸೊ ನನಗೆ ಆ ಸಿನಿಮಾ ನೋಡ್ತಾ ಇದ್ದಾಗ ಹೀರೋಯಿನ್ ನನ್ನ ಪಕ್ಕನೇ ಕೂತಿಳಲ್ಲ ಅನ್ಸ್ಬಿಡ್ತು. ಎಲ್ಲ ಹೆಂಡತಿಯರ ಆ್ಯಕ್ಚುಲಿ ಎಲ್ಲ ಇದೆ, ನಾನು ಹೇಳ್ಬಿಡ್ತೀನಿ.
ಎಲ್ಲ
ನಿಜವಾಗ್ಲೂ ಎಲ್ಲ ನೊಂದ ಗಂಡಂದಿರೋ ದಯವಿಟ್ಟು ಬಂದು ನೋಡಲೇಬೇಕಾದಂಥ ಸಿನಿಮಾ ಇದು. ಇವ್ರು ಆ್ಯಕ್ಚುಲಿ ಒಂದು ಸೀರಿಯಸ್ ಸಬ್ಜೆಕ್ಟ್ ಅಂತ ತೋರಿಸ್ಯಾರೆ, ಬಟ್ ಮದುವೆ ಆದಂಥ ಎಲ್ಲ ಗಂಡಸರಿಗೂ ದಿನಾಗ್ಲೂ ಕಾಡುವಂಥ ಸಮಸ್ಯೆ ಇದು. ಸೊ ಆ ಗಂಡಂದ್ರೆಲ್ಲ ಸಂಘ ಮಾಡ್ಕೊಂಬಂದು ಈ ಸಿನಿಮಾನ ನೋಡಿ ಜೈ ಅನ್ಬೇಕು ಅಂತ ಈ ಮುಖಲ್ಕ ಕೇಳ್ಕೊಂಡು ಅಷ್ಟೇ ನನ್ನ ಕೈಲಿ ಮಾತಾಡಕ್ಕ ಸಾಕು. ಮಾತಾಡ
ಎಲ್ಲ ಮಾತಾಡಿದಂದ್ರೆ ಇನ್ನೇನು ನಾನೇನು ಮಾತಾಡಿ.
ಮಾತಾಡಮ್ಮ, ಮಾತಾಡ,
But Juni movie is amazing movie, ತುಂಬ ಚೆನ್ನಾಗಿದೆ. ಎಲ್ಲೂ ಬೋರ್ ಹೊಡಿಲಿಲ್ಲ, ಎಲ್ಲೂ ಲ್ಯಾಗ್ ಅನ್ನಿಸ್ಲಿಲ್ಲ. ಆ್ಯಂಡ್ ಫಸ್ಟ್ ಆಫ್ ಆಲ್
ಹೇಳಿ ನಿನ್ನ ನೀನು ನೋಡ್ಕೊಂಡೆ ಅಂತ ಹೇಳು.
ಇಲ್ಲ ಇಲ್ಲ, ನಾನೇನು ನೋಡ್ಕೊಂಡಿಲ್ಲ. ಆ್ಯಕ್ಚುಲಿ ಮೇನ್ ಹೀರೋ ಅಂತಂದರೆ ಕತೆ ಅಂತಲೇ ಹೇಳ್ಬೋದು. ಸೂಪರ್ ಆಗಿದೆ. ಆ್ಯಂಡ್ ಹೀರೋಯಿನ್ ಆ್ಯಕ್ಟಿಂಗ್ ಅಂತೂ ಅಮೇಝಿಂಗ್. ಫಸ್ಟ್ ಟೈಮ್ ಅವ್ರು ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ಲೇ ಇಲ್ಲ. ಆ್ಯಂಡ್ ಎಂಟೈರ್ juni I mean ಟೀಮ್ಗೆ all the very best. And hero ಅಂತೂ ಸೂಪರ್ ಆಗಿ ಡ್ಯಾನ್ಸು, ಆ್ಯಕ್ಟಿಂಗು ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. So all the very best to entire team of Juni. And please ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ.
Cinema ಬಗ್ಗೆ ಅಲ್ಲ, ಬಟ್ ಒಂದು ಅಪ್ರಿಷಿಯೇಟ್ ಮಾಡಬೇಕು. ನೋಡಿ, ಪ್ರೆಸ್ ಎಲ್ಲಿವರೆಗೂ ಬಂದಿದೆ ಅಂತ ನೋಡಿ. ಈ ಮೈಕ್ಗಳು ಇಲ್ಲಿ ಇಡ್ತಾ ಇದ್ದೀರಲ್ಲ, ನಿಮ್ಮ ಟ್ಯಾಲೆಂಟ್ ಒಂದು ಇದು, ನಿಮ್ದು ಅದಕ್ಕೊಂದು ಇದು sir. Thank you sir, thank you.
ನಮಸ್ಕಾರ. ಈಗ ತಾನೇ juni ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ಅಮೇಝಿಂಗ್ ಸಬ್ಜೆಕ್ಟ್, ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಮ್ಮ pruthvi ambar ಕೂಡ very good acting. Extremely complicated ಸಬ್ಜೆಕ್ಟ್ನ ಎಲ್ಲರಿಗೂ ಅರ್ಥ ಆಗೋ ರೀತಿನಲ್ಲಿ ಹೇಳಿದ್ದಾರೆ. And it's about a mental disorder which we all don't know about, and ಅದ್ರ ಬಗ್ಗೆ ತಿಳಿ ಹೇಳಿದ್ದಾರೆ ಜನಕ್ಕೆ. ಸೊ ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಇಂಥ ಒಂದು ಡಿಸಾರ್ಡರ್ ಇರೋರಿಗೆ ನಮ್ಮ ಏನೇನು ಹೆಲ್ಪ್ ಆಗುತ್ತೋ, ಸಪೋರ್ಟ್ ಆಗುತ್ತೋ ನಮ್ಮ ಕಡೆಯಿಂದ ಕೊಡಬೇಕು ಅನ್ನೋ ಒಂದು ಸಂದೇಶನೂ ಇದೆ. ಎಲ್ಲರೂ ಬಂದು ನೋಡುವಂಥ cinema. I congratulate the entire team and I support it fully. And social ಮೀಡಿಯಾಲಿ, media through media ಇದಕ್ಕೆ ಬಹಳಷ್ಟು ಸಪೋರ್ಟ್ ಸಿಗಬೇಕು, ತಮ್ಗಳಿಂದನೂ ಸಪೋರ್ಟ್ಸ್ ಇರಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ. ಇವಾಗ juni ಸಿನಿಮಾ ನೋಡ್ ಆಚೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಸಿನಿಮಾ. ಹೀರೋಯಿನ್ ರಿಷಿಕಾ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೂರ್ ರೋಲ್ ಒಂದು ಕ್ಯಾರೆಕ್ಟರ್ ಮಾಡೋದು ಕಷ್ಟನೇ, ಬಟ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. pruthvi ಅವರು ಹೇಳಕ್ ಏನು ಅವಶ್ಯಕತೆ ಇಲ್ಲ. He's a very great actor and talented dancer. He's done a great, great job. And the director Vaibhav ಅವರು he's touched a very important subject. ಅದು ಎಲ್ಲರೂ ನೋಡಬೇಕು, ತಿಳ್ಕೋಬೇಕು, because it is very important to understand how mental health works and to be very empathetic towards someone who is dealing with a condition like that. So ಎಲ್ಲರೂ ಬಂದು ನೋಡಿ, you will really enjoy the film. Thank you.
Hi, ಎಲ್ರಿಗೂ ನಮಸ್ಕಾರ. ಈಗ juni ಅನ್ನೋ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ಒಂದು ಪರ್ಸ್ನಾಲಿಟಿಲಿ ಇಷ್ಟೊಂದು ಪರ್ಸ್ನಾಲಿಟಿ ಇರ್ಬೋದಾ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಅದನ್ನ ಎಷ್ಟು ಇನ್ಫ್ಯಾಕ್ಟ್ ನಾನು ಸಿನಿಮಾ ಮುಗಿದ ಮೇಲೆ ಲಾಸ್ಟಲ್ಲಿ ಆ ನಿಜವಾದ ಪರ್ಸನ್ ಬಂದು ಮಾಡಿದಾಗ ಅವಾಗ ಗೊತ್ತಾಯ್ತು ನನಗೆ ರಿಯಲ್ ಆಗಿ ಈ ಥರ ಒಂದು ಕ್ಯಾರೆಕ್ಟರ್ ಇರುತ್ತೆ ಅಂತ. ಇದನ್ನ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಯಾರೆ. ನಮ್ಮ ಇಬ್ಬರ ಮೇಲೆ ಇದೆ ಇಡೀ ಸಿನಿಮಾ. ನಮಗೆಲ್ಲ ಗೊತ್ತು Pruthvi is a fabulous actor ಅಂತ. ಆ್ಯಂಡ್ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಿರೋಂಥ ಈ ಹೊಸ ಹುಡುಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ, ಅಲ್ಲಲ್ಲಿ ನಮಗೆ ಒಂದಷ್ಟು ಹ್ಯೂಮರ್ನ ಕ್ರಿಯೇಟ್ ಮಾಡಿದ್ದಾರೆ. But actually it's is really ಏನೋ ಈ ಥರ ಒಂದು ಪರ್ಸನಾಲಿಟಿನ ಅಕ್ಸೆಪ್ಟ್ ಮಾಡಿಕೊಂಡು, ಮಲ್ಟಿಪಲ್ ಡಿಸಾರ್ಡರನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅವ್ರ ಜೊತೆ ಭಾಳ ತುಂಬ ಕಷ್ಟ ಇದೆ. ಅದನ್ನು ಒಂದು ಸಬ್ಜೆಕ್ಟ್ ಆಗಿ ತೊಗೊಂಡು ಅದನ್ನು ಹೇಳೋಕ್ಕೆ ಟ್ರೈ ಮಾಡಿದ್ದಾರೆ ಡೈರೆಕ್ಟ್ರು. ತುಂಬ ಚೆನ್ನಾಗಿದೆ, ಒಂದು ಸೈ ನೋಡಿ ಸಿನಿಮಾನ. Thank you.
ಒಂದೊಂದು ಭಾಳ ಭಾಳ ತುಂಬ ವಿಚಿತ್ರವಾಗಿರೋಂಥ ಸಿನಿಮಾ ನೋಡಿದೆ. ವಿಚಿತ್ರ ಅಂತ ಯಾಕೆ ಪದ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಎಲ್ಲೂ ಕೂಡ ಈ ಥರ ಒಂದು ಥಾಟನ್ನು ಯೋಚನೆ ಮಾಡೋದಂತೂ it is next to impossible. Juni so ಸಖತ್ತಾಗಿತ್ತು ಒಂದು ವರ್ಡಲ್ಲಿ ಹೇಳಬೇಕು ಅಂತಂದರೆ. ಸೊ ಒಂದು every department in this film, acting ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಎವ್ರಿಥಿಂಗ್ ಆಲ್ ಪುಟ್ ಟುಗೆದರ್ One of the most unusual cinemas ಅಂತ ಹೇಳಿದ್ರೆ ಇದೆ ಅಂತ ಹೇಳ್ತೀನಿ ನಾನು. ಸೊ juni ಯಾರು ಕೂಡ ಮಿಸ್ ಮಾಡಲೇಬೇಡಿ. I know most of the premiere ಶೋಲೆಲ್ಲ ಬಂದು ಹಿಂಗೆ ಹೇಳ್ತಿರ್ತಾರೆ ಅಂತ ಆ ಥರ ಅನ್ಕೊಳಕ್ ಹೋಗ್ಬೇಡಿ. ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, I am vouching for this team. ತುಂಬ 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 ಚೆನ್ನಾಗಿದೆ. And every aspect of this film ನನಗೆ ತುಂಬ ಇಷ್ಟ ಆಯಿತು. ಹಿಂದೆ ಈ ಥರದ ಒಂಥರ ಸಿನಿಮಾಗಳನ್ನ ಕೇಳಿದ್ವಿ, ನೋಡಿದ್ದೀವಿ. ಆ್ಯಕ್ಚುಲಿ ಆ ಒಂದು ಶೇಡಲ್ಲಿ ಬಂದಿದ್ರು ಕೂಡ mind blowing. Congratulations and lovely job ಹೇಳ್ಬೋದು. pruthvi ನಮ್ಮ cinema hero, as always he's super, but star Juni super act ಮಾಡಿದ್ರ. Congratulations to Vaibhav as well. ಖಂಡಿತ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, one of the blockbusters load.
Good evening, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Bigg Boss Wild Card season 10 contestant Avinash Shetty. So ಇವತ್ತು juni ಪ್ರೀಮಿಯರ್ ಶೋ ಮಾತಾಡಕ್ಕೆ ಅಂತ ನೋಡಕ್ಕಂತ ಬಂದಿದ್ವಿ. I think ನನ್ನ whatever movies I watch till now, ಇಷ್ಟುವರೆಗೆ ನೋಡಿದಂಥ ಮೂವೀಸ್, ನನ್ನ ಲೈಫಲ್ಲಿ ನೋಡಿದಂಥ ಮೂವೀಸ್, ಒಂದು ಮೂವಿನ ಕಾನ್ಸ್ಟೆಂಟ್ ಆಗಿ ಒಂದು ಕಣ್ರೆಪ್ಪೆ ಎಲ್ಲೂ ಮುಚ್ಚದೆ ನೋಡಿದಂಥ ಮೂವಿಯಲ್ಲಿ ತುಂಬಾನೇ ಒಂದು ಬೆರಳೆಣಿಕೆ ಮೂವಿಗಳಿದೆ. ಅದರಲ್ಲಿ ಜೂನಿನೂ ಬರುತ್ತೆ. ಯಾಕಂದ್ರೆ the level of acting, ಎಲ್ಲರೂ ಮಾಡಿದಂಥ acting, right from the heroine Rishika Nayak ಆಗಲಿ ಅಥವಾ the hero pruthvi, ಅಥವಾ ಓವರ್ ಆಲ್ ಆ ಸಬ್ಜೆಕ್ಟ್ ಅನ್ನು ತಗೊಂಡು ಆ ಮೆಂಟಲ್ ಡಿಸಾರ್ಡರ್ ಏನಿದೆ, it's a very ಏನು ಹೇಳ್ತೀವಿ, ಸೆನ್ಸಿಟಿವ್ ಸಬ್ಜೆಕ್ಟ್. ಒಬ್ರು ಮಲ್ಟಿಪಲ್ ಪರ್ಸನಲ್ ಡಿಸಾರ್ಡರ್ ಏನಿದೆ, ಅದು ಒಂದು ವೆರಿ ಸೆನ್ಸಿಟಿವ್ ಸಬ್ಜೆಕ್ಟ್. ಈ ಸೆನ್ಸಿಟಿವ್ ಸಬ್ಜೆಕ್ಟ್ನ ಇಟ್ಕೊಂಡು ಆ juni ಅಂತ ಒಂದು ಅಮೇಸಿಂಗ್ ಮೂವಿನ ತಯಾರು ಮಾಡಿದ್ದಾರೆ. So I think kudos to the whole team. Amazing work, fabulous work. Pruthvi ಬಗ್ಗೆ ಎರಡು ಮಾತು ಆಡ್ಲೇಬೇಕಾಗತ್ತೆ. ನಾನು pruthvi Mangaluru ಭಾಗದಿಂದ ಒಂದು ಜರ್ನಿ ಮಾಡ್ಕೊಂಡು ಬಂದವರು. ತುಳು ಇಂಡಸ್ಟ್ರಿಯಿಂದ ನಾನು ಮತ್ತೆ pruthvi ಒಟ್ಟಿಗೆ ಎಷ್ಟೊಂದು ಮೂವೀಸ್ ಮಾಡಿಕೊಂಡು ಎಷ್ಟೊಂದು ಸ್ಟ್ರಗಲ್ ನೋಡ್ಕೊಂಡು ಬಂದವರು. So I think for Pruthvi personally, I wishing him all the best. ಒಂದು ಸಖತ್ತಾಗಿರೋ ಇನ್ನೊಂದು, after Dia I am seeing that shade again of Pruthvi. ಆ ಲವರ್ ಬಾಯ್ ಆಗಲಿ, ಆ ಸೆಂಟಿಮೆಂಟ್ಸ್ ಆಗಲಿ, and the overall reach to the audience, the feel good factor again he is giving it. So all the best to the whole team. I am definitely ಇಂತಹ ಮೂವಿನ ಸಪೋರ್ಟ್ ಮಾಡಲೇಬೇಕು. ಯಾಕಂದ್ರೆ ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ. ಹೆಂಗೂ ಗೊತ್ತು, ನಾವು ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬಾನೇ ಬೆಳೀತಾ ಇದ್ದೀವಿ. So but feel good movies ಕೂಡ ನೆಕ್ಸ್ಟ್ ಲೆವೆಲ್ ಹೋಗ್ಬೇಕಾದ್ರೆ we have to support. ಎಲ್ಲರೂ ಬಂದ್ಬಿಟ್ಟು ಈ ತರ ಮೂವೀಸ್ನ ನೋಡಬೇಕು, ಈ ತರ ಮೂವೀಸ್ನ ಸಪೋರ್ಟ್ ಮಾಡಬೇಕು. ಬಿಗ್ ಬಾಸ್ ಟೀಮಿಂದ ಎಲ್ಲರೂ ಕಂಟೆಸ್ಟೆಂಟ್ಸ್ಗೆ ನಾನು ಪರ್ಸನಲ್ ಆಗಿ ಎಲ್ರಿಗೂ ಹೇಳ್ತೀನಿ, ನಾವು ಪರ್ಸನಲ್ ಆಗಿ ಎಲ್ಲ ಕಂಟೆಸ್ಟೆಂಟ್ಸ್ ಬಂದು ಇನ್ನೊಂದ್ಸಲ ಪರ್ಸನಲ್ ಆಗಿ ಎಲ್ಲ ನೋಡ್ತೀವಿ. So this is a promise from my side, and all the best again Juni, and definitely this going to be huge hit. Good luck, guys.
Avinash Shetty ಅವ್ರಿಗೆ ಲವರ? <laughs> Very good question. Avinash Shetty ಅವ್ರಿಗೆ ಈ ತರ ಯಾರಾದ್ರೂ ಲವರ್ ಇದಾರ ಅಂತ ಕೇಳಿದ್ದಾರೆ ನನ್ನ ಬ್ರದರ್. I think S. ನಮ್ಗೆಲ್ರಿಗೂ ಕೆಲವೊಮ್ಮೆ ಏನಾಗತ್ತಂದ್ರೆ ಒಂದೊಂದು ಸ್ಟೇಜಲ್ಲಿ ಒಂದೊಂದು ಏನ್ ಹೇಳ್ತೀವಿ ರಿಲೇಷನ್ ಅಲ್ಲಿ ಯಾಮರ್ ಬಿಡ್ತೀವಿ. ಸೊ ಅವರ ಈ ಶೇಡೇ ಗೊತ್ತಾಗಲ್ಲ, ಅವ್ರ ಶೇಡ್ ಏನಂತ ಗೊತ್ತಾಗಲ್ಲ. ಸೊ ಆಮೇಲೆ ಒಂದೊಂದು ಸಿಚುವೇಶನ್ ಅಲ್ಲಿ ಅವ್ರ ಶೇಡ್ ಗೊತ್ತಾಗ್ತಾ ಹೋಗುತ್ತೆ. ಆಮೇಲೆ ಅವನ ಫನ್ ನೋಟ್. ಸೊ ಈ ತರ ಸಿಚುವೇಶನ್ ನಂಗೆ ಆಗಿದೆ. ಯಾಕಂದ್ರೆ ಕೆಲವೊಮ್ಮೆ ಬಂದಾಗ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, I love you ಅದು ಇದು ಅಂತ. ಆಮೇಲೆ ಸ್ವಲ್ಪ ನಮ್ಮ ದುಡ್ಡು ಎಲ್ಲ ಕಿಸೆಯಲ್ಲಿ ಖಾಲಿ ಆದಾಗ ಅವ್ರದ್ದು ಬೇರೆ ಒಂದು ಅಗ್ರೆಸಿವ್ ಶೇಡ್ ಬಂದ್ಬಿಡತ್ತೆ. So these are all I think the fun part of Juni ಅಂತಾನೆ ಹೇಳ್ಬೋದು. But yes, on a serious note, I think ನಾವೆಲ್ಲರೂ ಮೆಂಟಲ್ ಡಿಸಾರ್ಡರ್ ಏನಿದೆ ಅದನ್ನ ನಾವು will have to take it into consideration and will have to appreciate the fact that ಇಂಥ ಒಂದು ಮೂವಿನ ಅಟೆಂಪ್ಟ್ ಮಾಡಿದ್ದಾರೆ ಅಂಡ್ ಬ್ಯೂಟಿಫುಲ್ ಆಗಿ ಅಟೆಂಪ್ಟ್ ಮಾಡಿದ್ದಾರೆ. Thank you so much. Done bro, thank you.
ಎಲ್ರಿಗೂ ನಮಸ್ಕಾರ, ನಾನು Ramola. So Juni movie just like wow. ಸುಮ್ಮನೆ ಹೇಳ್ತಾ ಇಲ್ಲ, ರಿಯಲಿ ಈ ಥರ ಒಂದು ಥಾಟ್ ಬಂದಿರೋದೇ ಒಂದು surprising and unique thought. And ಅದನ್ನು ಪ್ರೆಸೆಂಟ್ ಮಾಡಿರೋದು ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಎಷ್ಟೊಂದು ಮೂವೀಸ್ ನೋಡಿದ್ದೀವಿ, pruthvi ambar ಅವ್ರದ್ದು ದಿಯಾ ನೋಡಿದ್ದೀವಿ, ಶುಗರ್ಲೆಸ್ ನೋಡಿದ್ದೀವಿ, ಬಟ್ ಇದೇ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಎಲ್ಲರೂ ಮಿಸ್ ಮಾಡ್ದೇನೆ ಖಂಡಿತ ನಮ್ಮ ಕನ್ನಡ ಸಿನಿಮಾನ ನೋಡಬೇಕು. ಆ್ಯಂಡ್ ಇಂಥ ಮೂವೀಸ್ನ ಖಂಡಿತ ಎಲ್ಲರೂ ಸಪೋರ್ಟ್ ಮಾಡಬೇಕು. ನಾನು ಸಪೋರ್ಟ್ ಮಾಡ್ತೀನಿ. ಓಲ್ಡ್ ಟೀಮ್ಗೆ ನನ್ನ ಕಡೆಯಿಂದ ಗುಡ್ ಲಕ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ, ಚೆನ್ನಾಗಿ ಪಬ್ಲಿಸಿಟಿ ಮಾಡಿ ಆ್ಯಂಡ್ ಎಲ್ಲರೂ ಬಂದು film ನೋಡಲಿ, ಯಾರು ಮಿಸ್ ಮಾಡ್ಕೋಬೇಡಿ, ಖಂಡಿತ film ನೋಡಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು Naveen Dwarakanath, for registration director. Juni ತುಂಬ ವ್ಯಾಯಾಮಗಳಿದೆ ಆ್ಯಕ್ಚುಲಿ. ಇನ್ಫ್ಯಾಕ್ಟ್ ಈಗ ಯಾವ ಥರ ಹೇಳಬೇಕು ಅಂದರೆ, ಮದುವೆಗೆ ಮುಂಚೆ ಒಂದು ಗರ್ಲ್ ಫ್ರೆಂಡ್ ಇದ್ದರೆ ಒಂದು, ಇಲ್ಲ ಒಂದು ಬಾಯ್ ಫ್ರೆಂಡ್ ಇದ್ದರೆ ಒಂದು ವ್ಯಾಯಾಮ ಗೊತ್ತಾಗುತ್ತೆ. ಮದುವೆ ಆದಮೇಲೆ ಬೇರೆ ಬೇರೆ ವ್ಯಾಯಾಮ ಬರುತ್ತೆ. ಇಲ್ಲಿ ಪರ್ಫಾರ್ಮೆನ್ಸ್ ಅಂತ ಬಂದಾಗ Pruthvi stands out, at the same time Rishika Nayak also stands out. ಇಬ್ಬರು ತುಂಬ ಒಳ್ಳೆ ಮುದ್ದಾದ ಜೋಡಿ ಥರ ಕಾಣ್ತಾರೆ. ಸೊ ಇನ್ಫ್ಯಾಕ್ಟ್ ದಿಯಾ ಆದಮೇಲೆ ಇಬ್ಬರು pruthvi ಆ್ಯಂಡ್ ರಿಷಿಕಾ ಒಂದು ಒಳ್ಳೆ ಕಾಂಬಿನೇಷನಲ್ಲಿ ಬಂದಿದೆ. ತುಂಬ ಖುಷಿ ಆಗುತ್ತೆ. In fact I really wish all the best. In fact ಈ ಥರ ಸಬ್ಜೆಕ್ಟ್ಸ್ ಮಾಡೋದಕ್ಕೆ ಧೈರ್ಯ ಬೇಕು. ಯಾಕಂದರೆ ಇನ್ವೆಸ್ಟರ್ಸ್ ಸಿಗಬೇಕಾಗತ್ತೆ, ಕಾನ್ಸೆಪ್ಟ್ ಮೇಲೆ ನಂಬಿಕೆ ಇಟ್ಕೊಂಡು ಬರೋಕ್ಕಾಗತ್ತೆ. So it's very nice, something new, something unique. ಈ ಥರ ಕಾನ್ಸೆಪ್ಟ್ಸ್ನ don't wait till OTT comes, please come to theatres and watch it. So all the best.
ಮೊದಲನೇ ಸಿನಿಮಾ ದಿಯಾ ನೋಡಿದ್ದೆ ನಾನು, ಅದರಲ್ಲೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದ. ಆ್ಯಂಡ್ ಇದರಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾನೆ. juni ಅನ್ನೋ ಕ್ಯಾರೆಕ್ಟ್ರು, juni ಅನ್ನೋ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾನೆ ಅವನು. ಆ್ಯಂಡ್ ಹೀರೋ ಹೀರೋಯಿನ್ ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಹೊಸಬರ ತಂಡ ಒಂದು ಹೊಸ ಪ್ರಯತ್ನ ಮಾಡಿದೆ. ಎಲ್ರಿಗೂ ಒಳ್ಳೇದಾಗಲಿ. And all the best. Thank you. Support ಮಾಡಿ ಎಲ್ರಿಗೂ. Thank you.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಶಿ. ನಾನೀಗ ತಾನೇ ಒಂದು ಬ್ಯೂಟಿಫುಲ್ ಸಿನಿಮಾ juni ಅನ್ನೋ ಒಂದು ಅದ್ಭುತವಾದ ಸಿನಿಮಾನ ನೋಡ್ಕೊಂಬಂದೆ. ತುಂಬ ಕ್ರಿಯೇಟಿವ್ ಆಗಿ ಬರೆದಿರುವಂಥ ಕತೆ. ನನಗೆ ಬೇಸಿಕಲಿ ಈ ಕತೆ ತುಂಬ ಇಷ್ಟ ಆಯಿತು. ಹೀರೋ ಪಾತ್ರ ಆಗಿರಲಿ, ಹೀರೋಯಿನ್ ಪಾತ್ರ ಆಗಿರಲಿ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ.
ಈ ಥರ ಕತೆ ಒಂದು ಹೊಸ ನರೇಷನಲ್ಲಿ ಅಥವಾ ಒಂದು ಫುಡ್ನ ಥೀಮಲ್ಲಿ ಇಟ್ಕೊಂಡು ಒಂದು ಮಲ್ಟಿಪಲ್ ಡಿಸಾರ್ಡರ್ನ ಸ್ಪ್ಲಿಟ್ ಮೈಂಡ್ಸೆಟ್ನ ಥೀಮ್ನ ಇಟ್ಕೊಂಡು ಮಾಡಿರುವಂಥ ತುಂಬ ಅದ್ಭುತವಾದ ಸಿನಿಮಾ juni. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಹರಸಿ ಹಾರೈಸಿ. ತುಂಬ ಸಿನಿಮಾಗಳು ಬರ್ತಿದ್ದಾವೆ. ಒಳ್ಳೆ ಸಿನಿಮಾಗಳು ಯಾವತ್ತೂ ಸೋಲ್ಬಾರ್ದು ಅನ್ನೋ ಒಂದು ಕಳಕಳಿಯಲ್ಲಿ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಕನ್ನಡ ಸಿನಿಮಾಗಳನ್ನ ನೋಡೋಣ, ಹರಸಿ ಬೆಳೆಸೋಣ.
ನಮಸ್ಕಾರ. ಈಗಷ್ಟೇ juni ಚಿತ್ರನ ನೋಡ್ಕೊಂಡು ಬರ್ತಾ ಇದ್ದೀನಿ. ಇದು ಒಂಥರ ಹೇಗೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಈ ಥರದ್ದು ಒಂದು ಹೊಸ ಟೀಮ್ ಬರ್ತಾ ಇರೋದು, ಹೊಸ ಕತೆ. It's a different kind of story and ಈ ಥರದ್ದು ಇದ್ದಾರೆ, ಈ ಥರ ಜನ ಕೂಡ ಇದ್ದಾರೆ ಅನ್ನೋದು ನಮಗೆ ಆ್ಯಕ್ಚುಲಿ ನಂಗೆ ಗೊತ್ತಿರಲಿಲ್ಲ. ಇದ್ರ ಮೂಲಕ ಗೊತ್ತಾಯಿತು. I think director has defined all the characters so very well and ಪ್ರತಿಯೊಂದು ಪಾತ್ರನೂ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. Congratulations to the entire team. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ನೋಡಿ, ಎಲ್ಲರನ್ನ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ. ಆ್ಯಂಡ್ ಹೊಸ ತಂಡ, congratulations. And Pruthvi and Juni character ಮಾಡಿರುವಂತಹ ರಾಶಿಕಾ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. Congratulations to Murad character and everybody. Thank you very much. ದಯಮಾಡಿ OTT ಕಾಯಬೇಡಿ, ಚಿತ್ರಮಂದಿರಕ್ಕೆ ಬಂದು ನೋಡಿ. Thank you.
ನಮಸ್ಕಾರ. juni ಸಿನಿಮಾ ನೋಡ್ಕೊಂಡ್ಬಂದೆ. ತುಂಬ ಹೆಮ್ಮೆ ಪಡುವಂಥ ವಿಚಾರ ಏನಂದರೆ, pruthvi ambar ಅಂತ ಒಬ್ಬ ಪ್ರತಿಭಾನ್ವಿತ ನಟ ನಮ್ಮ ಇಂಡಸ್ಟ್ರಿಯಲ್ಲಿ ಇದ್ದಾರೆ ಅನ್ನೋದು. ಹಾಗೆ ರಿಷಿಕಾ ನಾಯ್ಕ್ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊದಲ ಸಿನಿಮಾ ಅಂತ ಎಲ್ಲೂ ಅನ್ಸಲ್ಲ. ತುಂಬ ವಿಭಿನ್ನವಾದ ಶೇಡ್ಗಳನ್ನು ಅವ್ರು ಹ್ಯಾಂಡಲ್ ಮಾಡಿರೋ ರೀತಿ ತುಂಬ ಒಂದು ಮೆಚುರಿಟಿಲಿ ಹ್ಯಾಂಡಲ್ ಮಾಡಿದ್ದಾರೆ. ನನಗೆ ಇನ್ನೊಂದು ತುಂಬ ಇಷ್ಟ ಆದಂಥ ವಿಚಾರ ಅಂದರೆ, ನಕುಲ್ ಅಭ್ಯಂಕರ್ ಅವರ BGM ಮತ್ತು ಹಾಡುಗಳು ಅದ್ಭುತವಾಗಿ ಮಾಡಿದ್ದಾರೆ. ವೈಭವ್ ಅವರ ಡೆಬ್ಯೂ ತುಂಬ ಚೆನ್ನಾಗಾಗಿದೆ. ಎಲ್ಲರೂ ಈ ಸಿನಿಮಾವನ್ನು ನೋಡಿ ಸಪೋರ್ಟ್ ಮಾಡಿ ಅಂತ.
ಹಾಯ್, ನಮಸ್ಕಾರ. ಈಗಷ್ಟೇ juni ಸಿನಿಮಾ ಫಸ್ಟಿಂದ ಸ್ಟಾರ್ಟ್ ಮಾಡ್ಬೋದಾ? ಆಕ್ಚುಲಿ ನಮ್ದು ಸ್ವಲ್ಪ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ಕೊಂಡು ಹೇಳ್ತೀವಿ, ನೀವು ಕಟ್ ಮಾಡ್ಕೊಳ್ಳಿ, ತುಂಬಾ ಇದೆ ಹೇಳಕ್ಕೆ. ನಮಸ್ಕಾರ. ಈಗಷ್ಟೇ ನಾವು juni ಚಿತ್ರ ನೋಡಿ ಬರ್ತಿದೀವಿ. ತುಂಬಾ ಇದೆ ಹೇಳೋದು. ಫಸ್ಟ್ ಆಫ್ ಆಲ್ ನಾನು ಹೀರೋಯಿನ್ ರಿಷಿಕಾ ಅವರಿಂದ ಸ್ಟಾರ್ಟ್ ಮಾಡ್ತೀನಿ. ಅವ್ರ ಮೊದಲನೇ ಚಿತ್ರನೇ ಇಷ್ಟು ಕ್ಯಾರೆಕ್ಟರ್ಸ್ ವೆರೈಟಿ ಅವ್ರಿಗೆ ಸಿಕ್ಕಿರೋದು ಪರ್ಫಾರ್ಮ್ ಮಾಡೋಕ್ಕೆ ಅವರು ತುಂಬ ಲಕ್ಕಿ. ಆ್ಯಂಡ್ ಅದನ್ನು ಅಚ್ಚುಕಟ್ಟಾಗಿ ಯೂಸ್ ಮಾಡಿ, ಅದನ್ನು ಅಷ್ಟು ಚೆನ್ನಾಗಿ ಯೂಸ್ ಮಾಡಿ ಅವ್ರು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿರೋದು ಇನ್ನು ಅದಕ್ಕೆ ಅವರಿಗೆ ಪ್ಲಸ್ಸು. ಆ್ಯಂಡ್ ಅವರು ವಾಯ್ಸ್ ಡಬ್ಬಿಂಗ್ ನಾನು ಒಬ್ರು ಕೇಳಿದೆ ಯಾರು ಮಾಡಿದ್ದು ಅವ್ರ ಕ್ಯಾರೆಕ್ಟರ್ಗೆ ಅಂತ, ಅವ್ರ ಹೆಸರೇನೋ ಅವ್ರ ವಾಯ್ಸ್ ಡಬ್, ಹೀರೋಯಿನ್ಗೆ ವಾಯ್ಸ್ ಡಬ್ಬಿಂಗ್ ಮಾಡಿರೋರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ pruthvi ಅವ್ರ ಸ್ಕ್ರೀನ್ ಪ್ರೆಸೆನ್ಸು, ಅವ್ರ ಎಮೋಷ್ನಲ್ ಸೀನ್ಸ್ನ ಹೆಂಗೆ ಹ್ಯಾಂಡಲ್ ಮಾಡಿದ್ದಾರೆ, ಸೊ ತುಂಬ ಒಂಥರ ಪ್ಲೆಸೆಂಟ್ ಅನ್ಸುತ್ತೆ. ಇಷ್ಟು ಡ್ರಾಮಾ ಮಧ್ಯೆ ಅವ್ರ ಮುಖ ನೋಡೋದು ತುಂಬ ಪ್ಲೆಸೆಂಟ್ ಆ್ಯಂಡ್ ಏನದ ಕಾಮಿಂಗ್ ಅಂತ ಅನಿಸುತ್ತೆ. ಆ್ಯಂಡ್ ಮ್ಯೂಸಿಕ್ಕು ತುಂಬ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಡಿರೆಕ್ಟರ್ಗೆ ಕುಡೋಸ್ ಈ ಸಬ್ಜೆಕ್ಟ್ನ ಅಡ್ರೆಸ್ ಮಾಡಿದ್ದಕ್ಕೆ. ನೀ ಇವಳು ಹೇಳಿ ಮತ್ತೆ ನಾನು ಇದು ಮಾಡ್ತೀನಿ.
ಎಲ್ರಿಗೂ ನಮಸ್ಕಾರ. 4 ವರ್ಷದಿಂದ ಇದೇ ತರ ಬ್ಲ್ಯಾಂಕ್ ಆಗಿ ಹಿಂಗ್ ನಿಂತಿದ್ದೆ. ಇವಾಗ ಅವಾಗ ದಿಯಾ ಬಂದಿತ್ತು, ಇವಾಗ juni ಬಂದಿದೆ. ಸೊ ಈ ಜೆಮ್ನ ಮಿಸ್ ಮಾಡ್ಕೋಬೇಡಿ, ಥಿಯೇಟ್ರಿಗೆ ಹೋಗಿ ನೋಡಿ. ಎಸ್ಪೆಷಲಿ ಡೈರೆಕ್ಷನ್ ಆಗಿರ್ಬೋದು, pruthvi ಆಗಿರ್ಬೋದು, ರಿಷಿಕಾ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಎಲ್ಲೇ ಹೋದ್ರೂ, ಯಾವುದೇ ಪ್ರೀಮಿಯರ್ಗೆ ಹೋದ್ರೂ ಇದನ್ನೇ ನಾವು ಹೇಳ್ತೀವಿ. ಯಾಕಂದ್ರೆ ಇವಾಗ ಥಿಯೇಟರ್ಗಳಿಗೆ ಜನರು ಬರೋದು ತುಂಬ ಕಮ್ಮಿ ಆಗಿದೆ. ಎಲ್ಲ OTTಗೋಸ್ಕರ ಕಾಯ್ತಾ ಇದ್ದಾರೆ. This is what you did for Dia also. ಇದಕ್ಕೆ ಹಂಗೆ ಮಾಡಬೇಡಿ, ಥಿಯೇಟರ್ಗೆ ಹೋಗಿ ನೋಡಿ. ತುಂಬ ಒಳ್ಳೆ ಸಿನಿಮಾ, ಒಳ್ಳೆ ಮ್ಯೂಸಿಕ್ ಇದೆ, ಒಳ್ಳೆ ಡೈಲಾಗ್ಸ್ ಇದೆ. I mean, ನಮ್ಮ ನಿಜ ಜೀವನಕ್ಕೆ ಸಿಮಿಲರ್ ಆಗುವಂಥ ಡೈಲಾಗ್ಸ್ ಎಲ್ಲ ಇದೆ. ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿ ಅಂತ
ಆ್ಯಂಡ್ ಒಂದು ಕೋಇನ್ಸಿಡೆನ್ಸ್ ಅಥವಾ ಏನೋ ಗೊತ್ತಿಲ್ಲ, ಬಟ್ pruthvi ಅವ್ರು ಯಾವಾಗಲೂ ವಿಮೆನ್ ಸೆಂಟ್ರಿಕ್ ಫಿಲಮ್ನ ತುಂಬ ಅಂದರೆ ಸಪೋರ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಅದು ಈ ಚಿತ್ರ ನೋಡಿದ್ಮೇಲೆ ನಂಗೆ ಸ್ಟ್ರಾಂಗ್ಲಿ ಅನಿಸ್ತು. ಅಂದರೆ ಅಷ್ಟು ರೆಕಗ್ನೈಸ್ಡ್ ಆ್ಯಕ್ಟರ್ ಆಗಿ ಅವರು ಫೀಮೇಲ್ ಲೀಡ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಇರೋ ಸಬ್ಜೆಕ್ಟ್ನ ಒಪ್ಪಿ ಮಾಡ್ತಿರೋದೇ ದೊಡ್ಡ ವಿಷಯ. ಆ್ಯಂಡ್ ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಆ್ಯಂಡ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ನಮ್ಗೆ ಸ್ವಲ್ಪ ಜೆಲೆಸ್ ಇದೆ ನನಗೆ ಹೀರೋಯಿನ್ ಮೇಲೆ. ಎಷ್ಟು ಅಂದರೆ ಫಸ್ಟ್ ಸಿನಿಮಾಗೆ ಅವ್ರಿಗೆ ಇಷ್ಟು ಎಕ್ಸ್ಪ್ಲೋರ್ ಮಾಡಬೇಕಾಗಿತ್ತು ಕ್ಯಾರೆಕ್ಟರ್ಸ್, ಅಷ್ಟು ಚೆನ್ನಾಗಿ ಸಿಕ್ಕಿದೆ, ಅವ್ರು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಸೊ ಕಂಗ್ರ್ಯಾಚುಲೇಷನ್ಸ್ ಟು.
ನಾನು ಈಗಷ್ಟೇ juni ನೋಡಿದೆ. ವೈಭವ್ ಇದರ ಸ್ಕ್ರೀನ್ ಪ್ಲೇ ನನಗೆ ಬಹಳ ಹಿಂದೆ ನೆರೇಟ್ ಮಾಡಿದ್ರು. ನನಗಾಗಲೇ ಅನಿಸಿತ್ತು ಇದು ತುಂಬ ಒಳ್ಳೆಯ ಸಿನಿಮಾ ಆಗುತ್ತೆ ಅಂತ. ಇವತ್ತು ಚಿತ್ರ ನೋಡಿ ಸಂತೋಷವಾಗಿದೆ. ಸಾಮಾನ್ಯವಾಗಿ ಮನೋವೈಜ್ಞಾನಿಕ ಚಿತ್ರಗಳನ್ನು ಮಾಡಬೇಕಾದ್ರೆ ತುಂಬ ನುರಿತ ಕೈ, ಅನುಭವಿ ನಿರ್ದೇಶಕರು, ಅನುಭವಿ ತಂಡ ಬೇಕಾಗತ್ತೆ ಅಂತ ಹೇಳ್ತಾರೆ. ಆದರೆ ಮೊದಲ ಚಿತ್ರದಲ್ಲೇ ಒಂದು ಕಾಂಪ್ಲಿಕೇಟೆಡ್ ಆದಂಥ ಸಬ್ಜೆಕ್ಟನ್ನು ತಗೊಂಡು ವೈಭವ್ ಹ್ಯಾಂಡಲ್ ಮಾಡಿದ್ದಾರೆ. ಮೊದಲನೇ ಈ ಥರದ ಸೀರಿಯಸ್ ಕಂಟೆಂಟ್ ಮೇಲೆ ಹಣ ಹೂಡಿದ ಮೋಹನ್ ಕುಮಾರ್ ಮತ್ತು ನಿರ್ಮಾಪಕರನ್ನು ನಾನು ಅಭಿನಂದಿಸ್ತೇನೆ. ಮತ್ತು ನಾಯಕ ನಾಯಕಿಯವರ ಪರ್ಫಾರ್ಮೆನ್ಸ್ ಇಬ್ಬರದು, ನಮ್ಮ pruthvi ಮತ್ತು ರಿಷಿಕಾದ್ದು, ಬಹಳ ಬಹಳ ಇಡೀ ಸಿನಿಮಾನ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಆಗಬೇಕಾದ್ದು ಇಂಥ ಸಿನಿಮಾಕ್ಕೆ ಪ್ರಚಾರ. ಹಾಗಾಗಿ ಜನ ಬಾಯಿಂದ ಬಾಯಿಗೆ ಈ ಸಿನಿಮಾವನ್ನು ಪ್ರಚಾರ ಮಾಡಬೇಕು. ಯಾಕೆಂದರೆ ಕಂಟೆಂಟ್ ಓರಿಯೆಂಟೆಡ್ ಫಿಲ್ಮ್ಸ್ಗಳು, ಸೀರಿಯಸ್ ಫಿಲ್ಮ್ಸ್ಗಳು ಈಗ ಬರ್ತಾ ಇಲ್ಲ. ಆ ದೃಷ್ಟಿಯಿಂದ ಇದು ಖಂಡಿತವಾದ ವಿಭಿನ್ನವಾದ ಚಿತ್ರ.
juni, ನಿಜವಾದ juni ಬರೆದಿರ್ತಕ್ಕಂಥ ಕಾಗದ ನಮಗೆಲ್ಲ ತಲುಪಿದೆ. ಆ ಕಾಗದ ಕೂಡ ನೋಡಿದರೆ ಎಷ್ಟು ಕರುಣಾಜನಕವಾಗಿದೆ ಅಂದರೆ, ಇದು ಒಬ್ಬಳು ಹೆಣ್ಣು ಮಕ್ಕಳ ನಿಜವಾದ ಕಥೆಯನ್ನು ಆಧರಿಸಿರುವಂಥದ್ದು. ಈ ದೃಷ್ಟಿನಲ್ಲಿ juni ತಂಡಕ್ಕೆ ಎಲ್ಲ ಶುಭವನ್ನು ಕೋರ್ತಾ, ಸಾರ್ವಜನಿಕರು ಇಂಥ ಚಿತ್ರವನ್ನು ಕಾಪಾಡ್ಕೋಬೇಕು, ಪ್ರಚಾರ ಮಾಡಬೇಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ. ಶುಭವಾಗಲಿ.
ಅನ್ನರ್ sir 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 sir
ಒಂದೊಂದಲ್ಲಿ ಇನ್ನೊಂದು ನೀವು sir, please sir sir sir.
ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಚಿತ್ರ juni ಇದರ ಸೆಲೆಬ್ರಿಟಿ ಪ್ರೀಮಿಯರ್ ಶೋ ನಡೀತು. ಬಹಳ ನರ್ವಸ್ ಆಗಿದ್ವಿ ಆಸ್ ಅ ಟೀಮ್ ನಾವು, ಯಾವ ರೀತಿ ಜನರಿಗೆ ನಮ್ಮ ಸಿನಿಮಾ ರೀಚ್ ಆಗುತ್ತೆ ಅಂತ. ನಿಜವಾಗ್ಲೂ ಇವತ್ತಿನ ದಿನ ಫೆಬ್ರವರಿ 7ನೇ ತಾರೀಕು ದಿಯಾ ರಿಲೀಸ್ ಆಗಿ 4 ವರ್ಷ ಆಯಿತು. ತುಂಬಾ ಇಮೋಷನಲ್ ದಿನ ನನಗೆ. ಅಂಡ್ ಇವತ್ತು 4 ವರ್ಷ ಆದ್ಮೇಲೆ ಇಂಥ ಒಂದು ಒಳ್ಳೆ ಸಿನಿಮಾ, ದಿಯಾ ಆದ್ಮೇಲೆ ಯಾವ ರೀತಿ ಸಿನಿಮಾ ಬರ್ಬೇಕು ಆ ಥರ ಒಂದು ಸಿನಿಮಾ ಬಂದಿದೆ. ವೈಭವ್ ನಮ್ಮ ಡೈರೆಕ್ಟ್ರು ಆ ಸಿನಿಮಾ ಕೊಟ್ಟಿದ್ದಾರೆ. ಎಲ್ರಿಗೂ ಬಹಳ ಅಂದ್ರೆ ಬಹಳ ಇಷ್ಟ ಆಗಿದೆ. ಈ ಸಿನಿಮಾನ ಹೇಗೆ ಪ್ರಮೋಟ್ ಮಾಡೋದು ಅಂತ ಗೊತ್ತಿಲ್ಲ ನನಗೆ, but word of mouth start ಆಗಬೇಕು, ಜನರಿಗೆ ಇಷ್ಟ ಆಗಬೇಕು.
What
ಇವತ್ತು ನೋಡಿರೋರ್ಗೆ ಎಲ್ಲರಿಗೂ ಇಷ್ಟ ಆಗಿದೆ. ದಯವಿಟ್ಟು ನೀವೆಲ್ಲರೂ ಕೂಡ 9ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಥಿಯೇಟ್ರಿಗೆ ಬನ್ನಿ. ನಿಮಗೆ ಇಷ್ಟ ಆದ್ರೆ ಬೇರೆಯವ್ರಿಗೆ ತಿಳಿಸಿ, ನಮ್ಮ ಚಿತ್ರ ಜೂನಿಯನ್ನ ಗೆಲ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. That's all. ಹಾ, ಅಯ್ಯೋ ಅವ್ರ ಬಗ್ಗೆ ಏನು ಹೇಳಲ್ಲ, ನಂಗೆ ಭಯ ಆಗತ್ತೆ.
our best friend Chaki.
ನಮ್ ಬ್ರೋ ಚಾಕಿ ಬ್ರೋ.
Chaki bro.
ಹಾ, ಅದೇ ಅದೇ ಬಾಮೈದ ಬರಿಬೇಕಿತ್ತು.
ಇದು ಎಕ್ಸ್ಪೆರಿಮೆಂಟಲ್ Film, ತುಂಬಾ ಭಯ ಆಗ್ತಿದೆ ಹೆಂಗ್ ಆಕ್ಸೆಪ್ಟ್ ಮಾಡ್ತಾರಂತ. ಸೊ ಇವತ್ತು ಆಕ್ಚುಲಿ ತುಂಬಾ ಖುಷಿ ಆಗ್ತಿದೆ, ಎಲ್ಲರಿಗೂ ತುಂಬಾ ಇಷ್ಟ ಆಯ್ತು. ಸೊ ಹೋಪಿಂಗ್ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ. So it's all now left to God. Yeah, but hoping for the best. ಈಗ ರಿಷಿಕಾ ಮಾತಾಡ್ತಿದ್ದಾಳೆ. Rishika preparing for next character, ಹೊಸ ಫಿಲ್ಮ್ಗೆ.
I ಹೊಸ ಹೊಸ ಇದು ಹೊಸ್ತಿದು
ಏನು
ಚಾಕಿ ರಿವ್ಯೂ.
ಚಾಕೀಸ್ ರಿವ್ಯೂ ಡಬ್ಬಿಂಗ್ ಆರ್ಟಿಸ್ಟ್ನ ಕರೀರಿ. ಏನ್ ಹೇಳ್ಬೇಕು,
ವಾ,
ಒಂದು ಮೈಕ್ ಮಾತ್ರ ಹೇಳಿದ್ರು ಅದನ್ನು.
ಅಷ್ಟೇ ಸಾಕು.
ನಮ್ಮ ಫಿಲ್ಮ್ನ ಇನ್ನೊಬ್ರು ಕ್ಯಾರೆಕ್ಟರ್, ನಮ್ಮ film main strength yeah Nakul sir.
The magician of our film, the magician.
ನಿಜವಾಗ್ಲು ಇವರು ಯಾವ ಲೆವೆಲ್ಗೆ Elevate ಮಾಡಿದಾರೆ ಅಂದ್ರೆ, ಎರಡು ನೋಡಿ ಆ ಕಡೆ ಈ ಕಡೆ ಇಬ್ರು ತೆರೆ ಹಿಂದಿ, ಇವ್ರು ಸ್ವಲ್ಪ ಮುಂದೆ ಬಂದಿದ್ದಾರೆ ಒಂದ್ ಸೀನಲ್ಲಿ.
What?
ಬಟ್ ನಿಜವಾಗ್ಲೂ you both have done a great job. ನಿಜವಾಗ್ಲೂ ಅದ್ಭುತವಾದ ಪ್ರತಿಭೆ, ನಮ್ಮ ಕನ್ನಡದ ಹೆಮ್ಮೆ ಅಂತ ಹೇಳ್ಬೋದು. ಇವರು ಇನ್ನಷ್ಟು ತುಂಬಾ ಸಿನಿಮಾಗಳು ಮಾಡ್ಬೇಕಂತ ನನ್ನ ಆಸೆ Nakul sir. And Dhanush first film ಆದ್ರೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವರು ಯಾವ್ದೆಲ್ಲ ಸೀನಲ್ಲಿ ಬರ್ತಾರೋ ಪ್ರತಿ ಸೀನ್ ಕೂಡ ಒಂದ್ ರೀತಿ ಜನರಿಗೆಲ್ಲ ಜನರು ನಕ್ಕಿದ್ದಾರೆ, ಇಮೋಟ್ ಮಾಡಿದ್ದಾರೆ ಇವ್ರ ಜೊತೆ.
ನಗ್ತಾರೆ.
ಅದ್ಭುತವಾದ ಪ್ರತಿಭೆ ಇವ್ರು. ಇನ್ನಷ್ಟು ಸಿನಿಮಾಗಳು ಮಾಡ್ಬೇಕು ಅಂತ ಎರಡು ಮಾತಾಡಿ.
ಪ್ಲೀಸ್ ಬನ್ನಿ ಬನ್ನಿ, ಎಮೋಷನಲ್ ಆಗಬೇಡಿ.
ಇಮೋಷನಲ್ ಆಗಿ ಮಾತಾಡೋದು.
ಇದು ಮೊದಲನೇ ಚಿತ್ರ.
ಜೋರಾಗಿ.
ವೈಭವ್ಗೆ ಕಂಗ್ರ್ಯಾಚುಲೇಟ್ ಮಾಡ್ತೀನಿ ನಾನು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ಎಲ್ಲರಿಗೂ
2021ರಲ್ಲಿ ಅವನ ಜೊತೆ ಕೂತ್ಕೊಂಡು ಕತೆ ಅವ್ನು ಬರೀತಿದ್ದ, ನಾನು ಸುಮ್ಮನೆ ಚಾಯ್ ಕುಡಿತಿದ್ದೆ. ಅದಾದಮೇಲೆ ಆಡಿಷನ್ಸ್ ಅದು ಇದು ಆದಾಗ I got selected and thank you. And boss ಜೊತೆ ಆ್ಯಕ್ಟ್ ಮಾಡೋ ಚಾನ್ಸ್ ಸಿಕ್ತು ನನಗೆ.
Welcome.
ಮತ್ತು pruthvi sir very helpful. ಅಷ್ಟೇ, ಬನ್ನಿ ಸಿನಿಮಾ ನೋಡಿ. ನಿಮ್ಮ ಪ್ರೋತ್ಸಾಹ ತುಂಬ ಇಂಪಾರ್ಟೆಂಟ್ ನಮಗೆ. ಮೂವಿ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಸೊ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಬಂದು ಮೂವಿ ನೋಡಬೇಕು ಅಂತ.
ನನಗೆ ಕೇಳಿಸ್ತಾ ಇಲ್ಲ.
No, they can hear.
Oh, they can you
Thanks.
ಮಾತಾಡ್ತೀರಾ?
ಸೊ ಸಿನಿಮಾ ರೆಸ್ಪಾನ್ಸ್ ಇವಾಗ ಈಗ ಜಸ್ಟ್ ಶೋ ಆಯಿತು. ರೆಸ್ಪಾನ್ಸ್ ತುಂಬ ಪಾಸಿಟಿವ್ ಆಗಿ ಬರ್ತಾ ಇದೆ ಎಲ್ಲರಿಗೂ ಅಷ್ಟೇ. ಆ್ಯಕ್ಚುಲಿ ಎಲ್ಲರೂ ಬಂದು ಕೈ ಶೇಕ್ ಮಾಡಿ ನಮಗೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ಸೊ ಇಷ್ಟು ಪಾಸಿಟಿವ್ ರೆಸ್ಪಾನ್ಸ್ ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಈ ರೆಸ್ಪಾನ್ಸ್ನ ಇನ್ನು ಜನಕ್ಕೆ ತಲುಪಿಸಿ, ನೆಕ್ಸ್ಟ್ ಇನ್ನು ಹಾಗೆ ಜನಕ್ಕೆ ಇನ್ನೂ ಪಾಸಿಟಿವ್ ರೆಸ್ಪಾನ್ಸ್ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಇದು ಡೆಫಿನೆಟ್ಲಿ ಥಿಯೇಟರ್ ಸಿನಿಮಾ ವಾಚನೆ. ನಾವೆಲ್ಲರೂ ನಮ್ಮನ್ನು ತುಂಬ ಓಪನ್ ಆಗಿ, ತುಂಬ ವಲ್ನರಬಲ್ ಆಗಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಹೋಪ್ ಜನರು ಅದನ್ನು ಪಾಸಿಟಿವ್ ಆಗಿ.